ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ 2025. ಈ ವಿಡಿಯೋದಲ್ಲಿ ಒಟ್ಟು ವಿದ್ಯಾರ್ಥಿಗಳ ಆಯ್ಕೆ, ಅದರಲ್ಲಿ ಕರ್ನಾಟಕಕ್ಕೆ ಎಷ್ಟು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ, ಪರೀಕ್ಷಾ ಕೇಂದ್ರಗಳು ಕರ್ನಾಟಕದಲ್ಲಿ ಯಾವುವು ಯಾವುವು ಬರುತ್ತವೆ, ಪರೀಕ್ಷಾ ಮಾಧ್ಯಮ ಯಾವ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ಬರೆಯಬಹುದು, ಪ್ರಶ್ನೆ ಪತ್ರಿಕೆ ರಚನೆ ಮತ್ತು ಈ ಕೌನ್ಸಿಲಿಂಗ್ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿರಿ, ಏಕೆಂದರೆ ಸೈನಿಕ್ ಶಾಲೆಯು ಒಂದು ಹೈ ಪ್ರೊಫೈಲ್ ಶಾಲೆ ಆಗಿದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಶೇರ್ ಮಾಡುವುದರ ಮೂಲಕ ದೇಶದ ಭದ್ರತೆಯ ವಿಷಯದ ಬಗ್ಗೆ ನೀವು ಸಹ ಇದರಲ್ಲಿ ಸಹಕಾರ ನೀಡಿದ ಕೀರ್ತಿಗೆ ಪಾತ್ರರಾಗುತ್ತೀರಿ. ಸೈನಿಕ್ ಶಾಲೆಯಲ್ಲಿ ಒಟ್ಟು ವಿದ್ಯಾರ್ಥಿಗಳನ್ನು ಎಷ್ಟು ಆಯ್ಕೆ ಮಾಡಿಕೊಳ್ಳುತ್ತಾರೆ? ಒಟ್ಟು ಆಯ್ಕೆ 100 ಆಗಿರುತ್ತದೆ. ಇದರಲ್ಲಿ ಕರ್ನಾಟಕಕ್ಕೆ 67 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಒಟ್ಟು 100 ವಿದ್ಯಾರ್ಥಿಗಳಲ್ಲಿ 10 ಬಾಲಕಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇದು ಆಯ್ಕೆಯ ಪ್ರಕ್ರಿಯೆ ಒಂದು ಭಾಗವಾಗಿರುತ್ತದೆ. ವಿಶೇಷ ಆನ್ಲೈನ್ ತರಬೇತಿ, ಅದು ಸೈನಿಕ್ ಶಾಲೆ ಸಲುವಾಗಿ. ಕೋರ್ಸಿನ ಹೆಸರು ಜೈ ಜವಾನ್. ಇದರಲ್ಲಿ RMS, Navodaya, Morarji ವಿಶೇಷವಾದಂಥ ಆನ್ಲೈನ್ ತರಗತಿಗಳಾಗಿವೆ. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಇದರಲ್ಲಿ ಲೈವ್ ಸೆಕ್ಷನ್ ಇರುತ್ತವೆ. ವಾರದ 6 ದಿನ. ವಾರದ ಪರೀಕ್ಷೆಗೆ ಅಲ್ಲಿ ಟೈಮರ್ ಸಹ ಅಳವಡಿಸಲಾಗಿರುತ್ತದೆ. ಪ್ರಶ್ನೆ ಪತ್ರಿಕೆ, ಮಾದರಿಯ ಪತ್ರಿಕೆಗಳನ್ನು ಸಹ ಬಿಡಿಸುತ್ತೇವೆ. ಇವೆಲ್ಲವೂ ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪಿನಲ್ಲಿ ನಾವು 3, 4, 5, 6ನೇ ತರಗತಿಗಳಿಗೆ ವಿಶೇಷವಾಗಿ ಸೈನಿಕ್ ಶಾಲೆಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ತರಬೇತಿ ನೀಡುತ್ತೇವೆ. ಹಾಗಾದರೆ ಇಂಗ್ಲೀಷ್ ಮಾಧ್ಯಮದಲ್ಲಿ ತರಬೇತಿ ಬೇಕೇ? ಆನ್ಲೈನ್ ತರಗತಿಗಳು, ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಪರೀಕ್ಷಾ ಕೇಂದ್ರಗಳನ್ನು ನೋಡೋಣ. ಕರ್ನಾಟಕದಲ್ಲಿ ಒಟ್ಟು 12 ಪರೀಕ್ಷಾ ಕೇಂದ್ರಗಳಿವೆ. ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ಬೈಲುಕೊಪ್ಪೆ ಮೈಸೂರಿನದಾಗಿರುತ್ತದೆ. ಚಿತ್ರದುರ್ಗ, ಧಾರವಾಡ, ಗುಲ್ಬರ್ಗ, ಮಡಿಕೇರಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಒಟ್ಟು 12 ಕೇಂದ್ರಗಳಾಗಿವೆ. ಇವೂ ಸಹ ಪ್ರಾಮುಖ್ಯತೆಯನ್ನು ಬೀರುತ್ತವೆ. ಮುಂದಕ್ಕೆ ಅದೇ ಪ್ರಕಾರವಾಗಿ ಪರೀಕ್ಷಾ ಮಾಧ್ಯಮವು ಕನ್ನಡ ಮತ್ತು ಇಂಗ್ಲೀಷಿನಲ್ಲಿ ಇರುತ್ತದೆ. ಮಗು ಯಾವ ಭಾಷೆಯಲ್ಲಿ ತರಬೇತಿ ಪಡೆಯುತ್ತಾನೆ, ಆ ಭಾಷೆಯನ್ನು ಪರೀಕ್ಷಾ ಮಾಧ್ಯಮವಾಗಿ ಆಯ್ಕೆ ಮಾಡಿಕೊಳ್ಳಬಹುದು.
ಸೈನಿಕ್ ಶಾಲೆಯ ಪ್ರಶ್ನೆ ಪತ್ರಿಕೆ ರಚನೆ ಒಟ್ಟು 4 ವಿಷಯಗಳು ಇರುತ್ತವೆ. ಭಾಷಾ ಪರೀಕ್ಷೆ 25 ಪ್ರಶ್ನೆ, 2 ಅಂಕಗಳು, 50 ಒಟ್ಟು ಅಂಕಗಳು. ಗಣಿತ 50 ಪ್ರಶ್ನೆ, 3 ಅಂಕಗಳಿರುತ್ತವೆ ಪ್ರತಿ ಪ್ರಶ್ನೆಗೆ, ಒಟ್ಟು ಅಂಕಗಳು 150. ಇಂಟೆಲಿಜೆನ್ಸ್ ಟೆಸ್ಟ್ ಇಲ್ಲಿ 25 ಪ್ರಶ್ನೆ, ಪ್ರತಿ ಪ್ರಶ್ನೆಗೆ 2 ಅಂಕಗಳು, ಒಟ್ಟು ಅಂಕಗಳು 50. ಅದೇ ಪ್ರಕಾರವಾಗಿ ಜನರಲ್ ನಾಲೆಜ್ ಸಾಮಾನ್ಯ ಜ್ಞಾನ 25 ಪ್ರಶ್ನೆ, 2 ಅಂಕಗಳು ಪ್ರತಿ ಪ್ರಶ್ನೆಗೆ, ಒಟ್ಟು ಅಂಕಗಳು 50. 300 ಅಂಕಗಳಿಗೆ ಈ ಪತ್ರಿಕೆ ಮೀಸಲಾಗಿರುತ್ತದೆ. ಕನಿಷ್ಠ ಪ್ರತಿಯೊಬ್ಬ ವಿದ್ಯಾರ್ಥಿಯು ಮೆರಿಟ್ನಲ್ಲಿ ಪಾಸಾಗಲು 280ನ್ನು ಕ್ರಾಸ್ ಮಾಡಬೇಕಾಗುತ್ತದೆ. ಹಾಗಾದರೆ 280 300 ಅಂಕಗಳಿಗೆ ಕ್ರಾಸ್ ಮಾಡಿದರೆ ತಾನು ಬೇಕಾದ ಶಾಲೆಗೆ, ಅಂದರೆ ಬಿಜಾಪುರ, ಕೊಡಗು ಶಾಲೆಗಳಿಗೆ ಸೇರಬಹುದು. ಆತ್ಮೀಯರೇ, ಇದರ ಸಲುವಾಗಿ ನಾವು 1998ರಿಂದ ಪ್ರಶ್ನೆ ಪತ್ರಿಕೆಗಳ ಸಂಗ್ರಹ ನಮ್ಮ ಹತ್ರ ಇರುತ್ತದೆ. ಮಾದರಿಯ ಪತ್ರಿಕೆಗಳನ್ನು ಪ್ರಶ್ನೆಯ ಪತ್ರಿಕೆ ಆಧಾರಿತವಾಗಿ ರಚನೆ ಮಾಡಿರುತ್ತೇವೆ. ಇವೆಲ್ಲವನ್ನು ನಾವು ಪರೀಕ್ಷಾ ಸಮಯದಲ್ಲಿ ಬಿಡಿಸುತ್ತೇವೆ. ಮೆರಿಟಿನಲ್ಲಿ ಪಾಸಾಗಲು ಈ ಎಲ್ಲ ಅಂಶಗಳು ಅನುಕೂಲವಾಗುತ್ತವೆ. 7 ಮತ್ತು 8ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. 9ನೇ ತರಗತಿ ಪ್ರವೇಶ ಪಡೆಯಲು ಯಾರು 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸೈನಿಕ್, RMS, Navodaya ಶಾಲೆಗಳಿಗೆ ಸೇರಲು ಒಂದು ಸುವರ್ಣ ಅವಕಾಶ. ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರಬೇಕು. 6 ದಿನ ಲೈವ್ ಸೆಕ್ಷನ್, ಇದು ಆನ್ಲೈನ್ ತರಗತಿಗಳಾಗಿವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಇವೆಲ್ಲವೂ ನಮ್ಮದೇ ಆದ ಆ್ಯಪಿನಲ್ಲಿ ನಡೆಯುತ್ತವೆ. ಆದ್ದರಿಂದ ವಿದ್ಯಾರ್ಥಿಗಳು 8ನೇ ತರಗತಿ ಅಥವಾ 7ನೇ ತರಗತಿ ಓದುತ್ತಿದ್ದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಈ ಕೌನ್ಸ್ಲಿಂಗ್ಗೆ ಪ್ರತ್ಯೇಕವಾದ ಫೋಲ್ಡರ್ ಇರುತ್ತದೆ. ಅಲ್ಲಿ ವಿದ್ಯಾರ್ಥಿಯು ತನ್ನ ಸೈನಪ್ ಮಾಡಬೇಕಾಗುತ್ತದೆ ಮತ್ತು ತಾನು ಅಪ್ಲಿಕೇಶನಲ್ಲಿ ಆಯ್ಕೆ ಮಾಡಿಕೊಂಡ ಶಾಲೆಗಳನ್ನು ಅಲ್ಲಿ ತಾನಾಗೇ ತೋರಿಸುತ್ತದೆ. ಅದನ್ನು ಹೊರತುಪಡಿಸಿ ಉಳಿದ ಶಾಲೆಗಳನ್ನು ಸಹ ಆಯ್ಕೆ ಮಾಡಿಕೊಳ್ಳಬಹುದು. ಅಂದರೆ ಹಳೆಯ ಸೈನಿಕ್ ಶಾಲೆಯಲ್ಲಿ 10 ಶಾಲೆಗಳನ್ನು, ಕರ್ನಾಟಕದ 2 ಶಾಲೆಗಳು, ಇತರ ರಾಜ್ಯದ 8 ಶಾಲೆಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಅದೇ ಪ್ರಕಾರವಾಗಿ NSS ಅಂದರೆ ಹೊಸ ಸೈನಿಕ್ ಶಾಲೆಗಳು ಕರ್ನಾಟಕದಲ್ಲಿ 3 ಇವೆ. ಮೊದಲು 3 ಆಯ್ಕೆ ಮಾಡಿಕೊಂಡ ನಂತರ 7 ಶಾಲೆಗಳನ್ನು ಇತರ ರಾಜ್ಯದ್ದು ಆಯ್ಕೆ ಮಾಡಿಕೊಳ್ಳಬಹುದು. ಇದು ಈ ಕೌನ್ಸ್ಲಿಂಗ್ ಒಂದು ಆಯ್ಕೆಯ ಅಂಗವಾಗಿರುತ್ತದೆ. ವಿಶೇಷವಾದಂಥ ಇಲ್ಲಿ ಕಾಳಜಿಯನ್ನು ಪಾಲಕರು ವಹಿಸಬೇಕಾಗುತ್ತದೆ.
ಇದೇ ಪ್ರಕಾರವಾಗಿ ಸೈನಿಕ್ ಶಾಲೆಗೆ ನಾವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ಹಾಗಾದರೆ ಈಗಲೇ ನಮ್ಮ ಮೊಬೈಲ್ ನಂಬರನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಸೇರಿಸಿಕೊಳ್ಳಿ. ಆತ್ಮೀಯರೇ, ವಿಶೇಷವಾಗಿ 3, 4, 5, 6 ತರಗತಿಗಳಿಗೆ ನವೋದಯ, ಸೈನಿಕ್, RMS, Morarji ಶಾಲೆಗಳಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ತರಬೇತಿ ನೀಡುತ್ತೇವೆ. ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ 7, 8 ತರಗತಿಗಳಿಗೆ, ಅದು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗಳು ನವೋದಯ, ಸೈನಿಕ್, RMS ನಮ್ಮದೇ ಆದ ಆ್ಯಪಿನಲ್ಲಿ 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ನೀವು ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಧನ್ಯವಾದಗಳು.